ಅಧಿಕಾರಿಗಳಿಲ್ಲದೆ ಸರ್ಕಾರಿ ಕಚೇರಿಗಳು ಖಾಲಿ ಖಾಲಿ. ಬಿಕೋ ಅಂತ ಇದೆ ಲೋಕೋಪಯೋಗಿ ಇಲಾಖೆ ಕಚೇರಿ. ಸೈಟ್ ಪರಿಶೀಲನೆ ನೆಪದಲ್ಲಿ ಕಚೇರಿಗೆ ಸಿಬ್ಬಂದಿ ಚಕ್ಕರ್ ಹೊಡಿತಾ ಇದ್ದಾರೆ. haveri ಜಿಲ್ಲೆ shiggaon ಯ ಲೋಕೋಪಯೋಗಿ ಕಚೇರಿ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಇಂಜಿನಿಯರ್ಗಳು. ಆಪರೇಟರ್ ಬಿಟ್ಟರೆ ಎಲ್ಲಾ ಕುರ್ಚಿಗಳು ಕೂಡ ಖಾಲಿ ಖಾಲಿಯಾಗಿದೆ. ಅಧಿಕಾರಿಗಳು ಸಿಬ್ಬಂದಿ ಇಲ್ಲದೆ ಸಾರ್ವಜನಿಕರು ವಾಪಸ್ ಹೋಗ್ತಾ ಇದ್ದಾರೆ. haveri ಜಿಲ್ಲೆಯ ಲೋಕೋಪಯೋಗಿ ಇಲಾಖೆ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಇಂಜಿನಿಯರ್ಗಳು. ಸಾರ್ವಜನಿಕರು ಬಂದ್ರು ಯಾರು ಇಲ್ಲ ಅಂತ ಹೇಳಿ ವಾಪಸ್ ಹೋಗ್ತಾ ಇದ್ದಾರೆ. ಆಪರೇಟರ್ಗಳನ್ನ ಬಿಟ್ರೆ ಅಲ್ಲಿ ಎಲ್ಲಾ ಕುರ್ಚಿಗಳು ಕೂಡ ಖಾಲಿ ಹೊಡಿತಾ ಇದೆ. ಹಾಗಾದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಸಿಬ್ಬಂದಿ ಇಲ್ಲದೆ ಸಾರ್ವಜನಿಕರು ವಾಪಸ್ ಹೋಗ್ತಾ ಇದ್ದಾರೆ. ಎಲ್ಲಾ ಕುರ್ಚಿಗಳು ಕೂಡ ಖಾಲಿ ಹೊಡಿತಾ ಇದೆ. ಕೇವಲ ಅಲ್ಲಿ ಆಪರೇಟರ್ಗಳು ಮಾತ್ರ ಇರ್ತಾರೆ. ಹಾಗಾದ್ರೆ ಯಾವ ನೆಪವನ್ನ ಹೇಳಿ ಅಧಿಕಾರಿಗಳು ಚಕ್ಕರ್ ಹೊಡಿತಾ ಇದ್ದಾರೆ? ಹೆಂಗೋ ನಮ್ಗೆ ಕುತ್ಕೊಂಡ್ರು ಸಂಬಳ ಬರುತ್ತೆ, ಮನೇಲಿದ್ರು ಸಂಬಳ ಬರುತ್ತೆ, ರಜೆ ಹಾಕಿದ್ರು ಸಂಬಳ ಬರುತ್ತೆ ಅಂತ ಹೇಳಿ ಎಲ್ಲ ಅಲ್ಲಿ ಆಫೀಸ್ನ ಬಿಟ್ಟು ಮನೇಲಿ ಹೋಗಿ ಕುತ್ಕೊಂಡಿರ್ತಾರ ಅಥವಾ ಫ್ರೆಂಡ್ಸ್ ಜೊತೆ ಜಾಲಿ ಮಾಡಕ್ ಹೋಗಿರ್ತಾರ ಗೊತ್ತಿಲ್ಲ. ಆದ್ರೆ ಸಾರ್ವಜನಿಕರು ಬಂದ್ರೆ ಮಾತ್ರ ಎಲ್ಲ ಕುರ್ಚಿಗಳು ಖಾಲಿ ಹೊಡಿತಾ ಇರುತ್ತೆ. ನಮಗೇನಾದ್ರು ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ನಿಂತ್ಕೊಂಡು ಕೂಡ ಒಬ್ಬನೇ ಒಬ್ಬ ಅಧಿಕಾರಿಗಳು ಕೂಡ ಅಲ್ಲಿ ಆಫೀಸ್ ಹತ್ರ ಕಾಣಿಸ್ಕೊಳ್ಳೋದಿಲ್ಲ. ಆಪರೇಟರ್ ಬಿಟ್ರೆ ಅಲ್ಲಿ ಯಾರು ಕೂಡ ಇರೋದಿಲ್ಲ. ಬೆಳಗ್ಗೆ ಬಂದು ಬಾಗಿಲು ತೆಗೆದು ಹೋಗ್ತಾರೆ ಏನೋ, ಸಂಜೆ ಅಷ್ಟೊತ್ತಿಗೆ ಬಂದು ಬೀಗ ಹಾಕೊಂಡು ಹೋಗ್ಬಿಡ್ತಾರೆ. ಇದೇ ಅವ್ರ ಕೆಲಸ ಆಗಿದೆ. ಆದ್ರೆ ಸರ್ಕಾರ ಮಾತ್ರ ಕರೆಕ್ಟ್ ಆಗಿ ತಿಂಗಳು ತಿಂಗಳು ಸಂಬಳ ಕೊಡ್ಬೇಕು ಅವರಿಗೆ. ಆಪರೇಟರ್ ಬಿಟ್ರೆ ಯಾರು ಕೂಡ ಇರೋದಿಲ್ಲ. ಎಲ್ಲಾ ಕುರ್ಚಿಗಳು ಕೂಡ ಖಾಲಿ ಹೊಡಿತಾ ಇರುತ್ತೆ. haveri ಜಿಲ್ಲೆಯ ಲೋಕೋಪಯೋಗಿಯಲ್ಲಿ ಇಲಾಖೆಯಲ್ಲಿ ಕಂಡು ಬಂದಂತ ಈ ದೃಶ್ಯ. ಹಾಗಾದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಗೌರ್ಮೆಂಟ್ ನೌಕರರು ಅಂತ ಹೇಳಿದ್ರೆ ಹೆಂಗೋ ನಮ್ಗೆ ಸಂಬಳ ಬರುತ್ತೆ, ತಿಂಗಳಿಗೆ ಇಷ್ಟು ರಜೆ ಅಂತ ಇರುತ್ತೆ, ಅದನ್ನ ಹಾಕೊಳ್ಬಹುದು. ಬೇರೆ ಟೈಮಲ್ಲೂ ಆಫೀಸ್ ವರ್ಕ್ ಟೈಮಲ್ಲೂ ಕೂಡ ನಾವು ಬೇಕಾಬಿಟ್ಟು ರಜೆ ಹಾಕೊಳ್ಬೋದು, ಮನೇಲೂ ಕೂತ್ಕೊಳ್ಬೋದು, ಅಥವಾ ಹೆಂಡತಿ ಮಕ್ಳ ಜೊತೆ ಜಾಲಿ ಮಾಡ್ಕೊಂಡಿರ್ಬೋದು ಅಂತ ಹೇಳಿ ಅವ್ರು ಅನ್ಕೊಂಡಿರ್ಬೋದೇನೋ. ಅದೇ ಕಾರಣದಿಂದಾಗಿ ಬೆಳಗ್ಗೆ ಬಂದು ಆಫೀಸನ್ನು ಓಪನ್ ಮಾಡ್ತಾರೆ, ಸಂಜೆ ಅಷ್ಟೊತ್ತಿಗೆ ಕ್ಲೋಸ್ ಮಾಡ್ಕೊಂಡು ಹೋಗ್ತಾರೆ.